ಏಕಾದಶಿ ಉಪವಾಸ ಮಾಡಿದರೆ ಕಾಶಿ, ಗಯಾ, ಪ್ರಯಾಗ, ಬದರಿ ಮೊದಲಾದ ಎಲ್ಲ ತೀರ್ಥಕ್ಷೇತ್ರಗಳಿಗೆ ನಾವು ಹೋಗಲೇ ಇಲ್ಲ, ಮನೆಯಲ್ಲಿಯೇ ಕುಳಿತಿದ್ದೇವೆ. ಅಷ್ಟೆಲ್ಲ ಯಾತ್ರೆ ಮಾಡಿದ ಪುಣ್ಯ, ಯಜ್ಞ ಮಾಡಿದ ಪುಣ್ಯ, ದಾನ ಮಾಡಿದ ಪುಣ್ಯ ಎಲ್ಲವೂ ನಿಮ್ಮ ಹೆಸರಲ್ಲಿ ದಾಖಲಾಗ್ತದೆ. ನಾವೇ ಮಾಡಿರೋದಿಲ್ಲ, ಆದರೆ ಏಕಾದಶಿ ಉಪವಾಸವನ್ನು ಮಾಡಿದರೆ ಸಾಕು, ಅಷ್ಟೆಲ್ಲ ಪುಣ್ಯ ಬರ್ತದೆ ಅಂತಾರೆ ಶ್ರೀಮದಾಚಾರ್ಯರು ಕೃಷ್ಣಾಮೃತ ಮಹಾರ್ಣವದಲ್ಲಿ. ಇಂತಹ ಏಕಾದಶಿ ಉಪವಾಸ ಮಾಡದೆ ಅವತ್ತಿನ ದಿವಸ ಭಕ್ಷಣ ಮಾಡಿ ಎಷ್ಟು ಪಾಪ ಕಟ್ಟಿಕೊಳ್ಳುವುದು, ಸುಲಭವಾಗಿ ಪುಕ್ಕಟೆಯಾಗಿ ಬರುವ ಎಷ್ಟು ಪುಣ್ಯವನ್ನ ಕಳೆದುಕೊಳ್ಳುವುದು, ಎಂತಹ ದೊಡ್ಡ ಲಾಸ್. ಅದನ್ನು ಮಾಡದಂತೆ ತಪ್ಪದೇ ಪ್ರತಿಯೊಬ್ಬರು ಶ್ರೀಕೃಷ್ಣನ ಸನ್ನಿಧಾನದಲ್ಲಿ, ಶ್ರೀಮದಾಚಾರ್ಯರ ಈ ಪವಿತ್ರ ಸನ್ನಿಧಾನದಲ್ಲಿ ಪ್ರತಿಜ್ಞೆಯನ್ನು ಮಾಡಿ, ಏನಾದರಾಗಲಿ ಏಕಾದಶಿ ನಿರಾಹಾರ ಉಪವಾಸ. ಉಪವಾಸ ಅಂದ್ರೆ ಊಟವನ್ನು ಮಾಡೋದಿಲ್ಲ, ಅದರ ನಾಲ್ಕರಷ್ಟು ಫಲಾಹಾರ ಮಾಡ್ತೇನೆ ಅಂದ್ರೆ ಅಲ್ಲ. ಪೂರ್ಣವಾದ ಶುದ್ಧ ನಿರಾಹಾರ ಉಪವಾಸ.